ಶರಣ ಸಂಸ್ಕೃತಿ ಉತ್ಸವದಲ್ಲಿ ಹೂಗಾರ್ ಶಾಂತಮ್ಮ ಅವರಿಗೆ ಕಲ್ಮಠದ ಪುರಾಣ ವೇದಿಕೆಯಲ್ಲಿ ಅಪಾರ ಪುಷ್ಪ ಸಮರ್ಪಿಸಿ ಆಶೀರ್ವಾದ. ಗಂಗಾವತಿ ನಗರದ ಕಲ್ಮಠ ಪುರಾಣ ಮಂಟಪದಲ್ಲಿ ಕಳೆದ ಗುರುವಾರ ದಿನದಂದು ಶರಣ ಸಂಸ್ಕೃತಿ ಉತ್ಸವ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ಶರಣ ಭಕ್ತರಾದ 80 ವರ್ಷದ ವಯೋವೃದ್ಧಿ ಹೂಗಾರ್ ಶಾಂತಮ್ಮ ಅವರನ್ನ ಅಪಾರ ಹೂಗಳಿಂದ ಪುಷ್ಪಾರ್ಚನೆ ನಡೆಸಿ ವೇದಿಕೆಯಲ್ಲಿನ ಪೂಜ್ಯರು ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಕೊಟ್ಟೂರು ಮಹಾಸ್ವಾಮಿಗಳು ಮಾತನಾಡಿ, ಕಲ್ಮಠಕ್ಕೂ ಹಾಗೂ ಹೂಗಾರ್ ಕುಟುಂಬಕ್ಕೆ ಹಲವು ದಶಕಗಳಿಂದ ಗುರು ಶಿಷ್ಯರ ಸಂಬಂಧ ಹೊಂದಿದ್ದು, ಶಾಂತಮ್ಮ ಅವರು ಮಠಕ್ಕೆ ಬಂದಾಗ ಜೀವನ ಸಾಕಾಗಿದೆ, ಮುಕ್ತಿ ಮಾರ್ಗ ಪಡೆಯಲು ಗುರುಗಳ ಅನುಗ್ರಹ ಯಾವಾಗ ಎಂದು ಪ್ರಶ್ನಿಸುವ ಸಂದರ್ಭದಲ್ಲಿ ತಾವು ಸಮಾಧಾನಪಡಿಸುತ್ತಿದ್ದರು. ಈಗ ಸಾವು ಎಂಬುದು ನಮ್ಮ ಬಳಿಯಲ್ಲಿಲ್ಲ, ಅದು ಹೇಳಿ ಬರುವಂಥದ್ದು ಅಲ್ಲ. ಗುರುಗಳ ಅನುಗ್ರಹ, ನಾವು ಮಾಡಿದ ಅತ್ಯುತ್ತಮವಾದ ಪುಣ್ಯ ಕಾರ್ಯಗಳು ಸದಾಕಾಲ ಜೀವಂತವಾಗಿರುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಿಜಯ ಮಹಂತ ಸ್ವಾಮಿಗಳು ಇತರರು ಉಪಸ್ಥಿತರಿದ್ದರು.
ಲಿಂಗೈಕ್ಯ ನೂರಾನ ಕೊಟ್ಟೂರೇಶ್ವರ ಮಹಾಶಿವಗಳ 104ನೇ ವರ್ಷದ ಸ್ಮರಣೋತ್ಸವ ಹಾಗೂ ಆರೂಢ ಸಿದ್ಧಾರೂಢ ಮಹಾಸ್ವಾಮಿಗಳ ಪುರಾಣ ಪ್ರವಚನ. ಈ ಕಾರ್ಯಕ್ರಮಕ್ಕೆ ಇವತ್ತು ವಿಶೇಷವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಈ ಮಠದ ಅಧಿಕಾರಿ ಆಗಿರ್ತಕ್ಕಂಥ ಕೊಟ್ಟೂರು ಮಹಾಸ್ವಾಮಿಗಳ ಶರಣಂದು, ಮತ್ತೊಬ್ಬ ಸ್ವಾಮಿಗಳ ಶರಣಂದು, ಬಹಳ ಅನುಭವಿಗಳು ನಮ್ಮ ಶಿವರಾಜ ಶಾಸ್ತ್ರಿಗಳು. ಇಲ್ಲಿ ತನಕ ವಿಶೇಷವಾಗಿ ಸಿದ್ಧಾರ್ಥ ಪುರಾಣವನ್ನು ಪ್ರವಚನ ಮಾಡಿದ್ದಾರೆ ಹಾಗೂ ಸೇವೆ ನಿವೃತ್ತಿಗೊಂಡಂಥ ಯಾವ ಶಿಕ್ಷಕ ಸಮೂಹವೇ ಮಹಾಜನಗಳೇ ಮಾತೆಯರೇ. ಈಗ ಸಮಯ ಬಹಳ ಆಗಿದೆ. ಇದುವರೆಗೆ ವಿಶೇಷವಾದಂಥ ಕಾರ್ಯಕ್ರಮ ನೀವೆಲ್ಲ ಕೇಳಿದಿರಿ. ಸಿದ್ಧಾರೂಢ 20ನೇ ಶತಮಾನದ ಪ್ರಾರಂಭದಲ್ಲಿ ಅತ್ಯಂತ ಮಹಾನುಭಾವಿ ಮಹಾಸಿದ್ಧ ಶಿವಯೋಗಿ ಅಪ್ಪನ ಪುರಾಣ ನೀವೆಲ್ಲ ಕೇಳಿದಿರಿ. ಮಹಾಜ್ಞಾನಿ 20ನೇ ಶತಮಾನ ಪ್ರಾರಂಭ ಅಷ್ಟು ಜಗತ್ತಿನ ಯಾರು ಅಂತಹ ಮಹಾಜ್ಞಾನಿ ಸಿದ್ಧಾರೂಢ. ಆತ ಭಕ್ತ ಮಹೇಶ ಪ್ರಸಾದಿ ಪ್ರಾಣ ಶರಣ ಐಕ್ಯ ಸ್ಥಳ ಹೋಗುವಂಥ ಮಹಾಜ್ಞಾನಿ ಆತ, ಅಪ್ರತಿಮ ಜ್ಞಾನಿ. ಅವ್ರ ಪುರಾಣ ಕೇಳಿ ನೀವೆಲ್ಲ. ಅದಕ್ಕಾಗಿ ನಮ್ಮ ಜೀವನದೊಳಗೆ ನಾವೇನು ಸಾಧನೆ ಮಾಡಬೇಕಾಗಿದೆ? ಮಹಾತ್ಮನ ನೆನೆಯುವುದೇ ಘನಮುಕ್ತಿ ಪದಂ ಶಿವಾದವ ಮಹಾಜನಾಹ ಏನು ಗತಸ್ಯ ಪಂತಾಹ. ದೊಡ್ಡವರೇ ದಾರಿ ಕೊಂಡು ಹೋಗ್ಯಾರ, ಏನು ದಾರಿ ತೋರ್ಸ್ಯಾರ ಹಂಗೆ ಹೋಗಿ ಕೆಲಸ ಮಾಡಕ್ಕೆ ಹೊರತು ನಾವು ತಿಳಿದಂಗೆ ನಾವು ಹೋಗ್ಬಾರ್ದು. ಅದಕ್ಕಂತ ದೃಷ್ಟಿಯಿಂದ ಮಹಾತ್ಮ ಪುರಾಣ ಇವೆಲ್ಲ ಕೇಳಿದ್ರಿ. ಮುಖ್ಯವಾಗಿ ನಾವೆಲ್ಲ ನಮ್ಮ ಧರ್ಮ ಜೀವಂತವಾಗಿರ್ಬೇಕು.
ಸಿದ್ಧಾರೂಢ ಲಿಂಗ ಪೂಜೆ ಮಾಡಲಿಲ್ಲ. ಹಾನಗಲ್ ಕುಮಾರ ಮಹಾಸ್ವಾಮಿಗಳು, ಅನೇಕ ಮಹಾಸ್ವಾಮಿಗಳು, ಕೊಟ್ಟೂರು ಮಹಾಸ್ವಾಮಿಗಳು ಲಿಂಗ ಪೂಜೆ ಮಾಡಿ ಮಾಡಿ ಕೊನೆಗೆ ಸಾಹಿತ್ಯ ಹೊಂದಿದ್ರು. ಅದಕ್ಕೆ ಲಿಂಗಕ್ಕೆ ಜಾತಿನೇ ಇಲ್ಲ, ಯಾರು ಬೇಕಾ ಲಿಂಗ ಕಟ್ಬೋದು. ಅದಕ್ಕಂತ ಲಿಂಗ ಪೂಜೆ ಮಾಡಿ ಕೊಟ್ಟೂರು ಮಹಾಸ್ವಾಮಿಗಳು, ಸಿದ್ಧಲಿಂಗ ಮಹಾಸ್ವಾಮಿಗಳು, ಕರಿ ಸಿದ್ಧಲಿಂಗೇಶ್ವರ, ಬಸವಾದಿ ಪ್ರಭುತರು ಲಿಂಗ ಪೂಜೆ ಮಾಡಿ ಮಾಡಿ ಮಹಾಜ್ಞಾನ ಪಡ್ಕೊಂಡ್ರು.
ಒಳ್ಳೆಯವರಾಗಿ ಹೋಗ್ರಿ, ಒಳ್ಳೆ ಬದುಕು ಸಾಗಿಸ್ರಿ ಅಂತ ಅಮ್ಮ ಮತ್ತೊಬ್ಬರಿಗೆ ಬಂದವರಿಗೆಲ್ಲ ಹೇಳ್ತಾ ಬಂದಾಗ ಹೇಳ್ತಿರ್ತಾಳೆ. ಅದಕ್ಕೆ ನಾನು ಹೇಳ್ತೀನಿ, ಯಾವ ನಿಂದಿನ್ನೂ ಮುಗಿದಿಲ್ಲ, ಅದು ಹಣೆ ಬರ. ನಾವು ಯಾವಾಗ ತಾಯಿ ಗರ್ಭದಿಂದ ಹುಟ್ಟಿ ಬರ್ತೀವಿ, ಶಟಿಗೆ ಹಿಂದೆ ಹಣೆ ಬರ ಬರ್ತಿರ್ತಾಳಂತ, ನೀನು ಇಷ್ಟು ವರ್ಷ ಬದುಕಬೇಕು, ನೀನು ಹಿಂಗೆ ಸಾಯಬೇಕು, ಹಾರ್ಟ್ ಅಟ್ಯಾಕ್ ಆಗಬೇಕು, ಆಕ್ಸಿಡೆಂಟ್ ಆಗಬೇಕು, ಎಡೆ ಬಿದ್ದು ಸಾಯ್ಬೇಕು, ಇವೆಲ್ಲ ಬರ್ದಿರ್ತಾಳೆ. ಇದು ಏನಂತ ದೇವರು ತಮ್ಮ ಮೇಲೆ ಹಾಕೊಳ್ಳಂಗಿಲ್ಲ. ಎಡೆ ಬಿದ್ದು ಸತ್ತನ್ರಿ, ದೇವರು ನೋಡ್ರಿ ಅಂತ ಕೆಟ್ಟದ ನಮ್ಮ ಮನುಷ್ಯ, ಅವನ ಮೇಲೆ ಹಾಕೊಳ್ಳಲ್ಲ ದೇವರು, ಎಡೆ ಬಿದ್ದು ಸತ್ತ. ಮೊನ್ನೆ ನೋಡಿದ್ರಲ್ಲ ಹಾಸನ ಕಡೆ ಹಾರ್ಟ್ ಅಟ್ಯಾಕ್, ಬರೇ 25 30 ವರ್ಷ 40 ವರ್ಷ ತನಗೆ ಹಾರ್ಟ್ ಅಟ್ಯಾಕ್. ಇವು ಏನು ಅಂತಂದರೆ ನಮ್ಮ ಮನಸ್ಥಿತಿ ಸರಿ ಇಲ್ಲ, ನಮ್ಮ ಜೀವನ ಸರಿ ಇಲ್ಲ, ನಾವು ಇರ್ತಕ್ಕಂಥ ಒಂದು ವ್ಯವಸ್ಥೆ ಸರಿ ಇಲ್ಲ. ನಾವು ಮುಂಜಾನೆಯಿಂದ ಸಾಯಂಕಾಲವರೆಗೆ ಮತ್ತೊಬ್ಬರಿಗೆ ಅನ್ನೋದ, ಮತ್ತೊಬ್ರಿಗೆ ಬೈದ, ಮತ್ತೊಬ್ಬರಿಗೆ ಆಡ್ಕೊಳ್ಳೋದ. ಅದಕ್ಕೆ ಹೇಳ್ತಾರೆ ಗಾದಿ ಮಾತು, ಮಾಡಿದರ ಪಾಪ ಆಡ್ದರ ಬಾಯಾಗ. ಧಾರ್ಮಿಕ ಸೇವೆಗಾಗಿ ತನ್ನ ಜೀವನವನ್ನೇ ಮುಡುಪಾಗಿಟ್ಟಿರುವ ಮಾತೋಶ್ರೀ ಶಾಂತಮ್ಮ ನರಸಿಂಗಪ್ಪ ಹೂಗಾರ ಅವರೇ, ನಿಮಗೆ 11 ದಿನಗಳ ಪರ್ಯಂತರ ಪ್ರವಚನವನ್ನು ಉಣಬಡಿಸಿರುವ ಆತ್ಮೀಯ ಶಿವರಾಜ್ ಶಾಸ್ತ್ರಿಗಳವರೇ, ನಮ್ಮ ಯಾವತ್ತೂ ಶಿಕ್ಷಕ ವೃಂದದವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಗಂಗಾವತಿ ಮಹಾನಗರದ ಸದ್ಭಕ್ತ ತಂದೆ ತಾಯಿಗಳೇ, ನಿಮ್ಮೆಲ್ಲ ಅಂತರಾತ್ಮಕ್ಕೆ ಶರಣ ಶರಣಾರ್ಥಿಗಳು. ನಾ ಭಾಷಣ ಮಾಡೋಕ್ಕೆ ಹೋಗೋದಿಲ್ಲ, ಆದರೆ ನಾಳಿನ ದಿವಸದ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಳ್ರಿ ಅಂತ ಹೇಳೋದು. ಸಿದ್ಧಾರೂಢರ ಚರಿತ್ರೆ ಕೇಳಿದ್ರಿ ನೀವೆಲ್ಲ, ಏನೇನಾತವ್ರದ್ದು? ನಾಳೆ ಗಣಪತಿ ಹಬ್ಬ ಬರ್ತೈತಿ, ಗೊತ್ತಾನ? ಗಣಪತಿ ಹಬ್ಬ ಬರ್ತೈತಿ. ಅದು ಏನು ಶೃಂಗಾರ, ಏನದಕ್ಕೆ ಅಲಂಕಾರ, ಏನದಕ್ಕೆ ಪೆಂಡಾಲು, 10 ದಿವಸ, 11 ದಿವಸ, 21 ದಿವಸ ಅಗದಿ ಜೋರಾಗಿ ಅದಕ್ಕೆ ಅಲಂಕಾರ ಮಾಡಿ ಪೂಜೆ ಮಾಡಿ ಹೊತ್ಕೊಂಡು ಹೋಗ್ತಾರೆ ಎಲ್ಲರೂ ತಲೆ ಮ್ಯಾಗ. ತಲೆ ಮ್ಯಾಗ ಹೊತ್ಕೊಂಡೋಗಿ ಏನು ಮಾಡ್ತಾರೆ?
ಒಂದು ಮಾತು ಬರೆದ್ಬಿಟ್ಟ, ನಾ ಏನು ಭಾಳ ಹೇಳಕ್ಕೆ ಹೋಗುದಿಲ್ಲ. 18 ಪುರಾಣಗಳು ಬರೆದ ಮೇಲೆ ಇವನ್ನೆಲ್ಲ 18 ಪುರಾಣ ಯಾರು ಕೇಳ್ತಾರ? ಕೇಳಕ್ಕಾಗತ್ತೆ? ವರ್ಷದಾಗ ಒಂದೊಂದು ದಿವ್ಸ ಬಂದು ಕೇಳಂದ್ರೆ ಏ ಹೋಗ್ರಿ ಸ್ವಾಮಿಗಳ ಧಾರಾವಾಹಿ ಬಿಟ್ಟು ಬರ್ಲೇನ್ರಿ? ನಾನು ಧಾರಾವಾಹಿ ಭಾಳ ಚಂದ ಅದಾವ್ರಿ, ಆಮೇಲೆ ಮನ್ಯಾಗ ಅದು ಕೆಲಸ ಐತ್ರಿ, ಇದು ಕೆಲಸ ಬರಂಗಿಲ್ಲ. ಅದಕ್ಕೆ ವ್ಯಾಸ ಒಂದು ಮಾತೇನು ಹೇಳ್ದ? ಅಷ್ಟಾದಶ ಪುರಾಣೇಶು ವ್ಯಾಸಸ್ಯ ವಚನದ್ವಯಂ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. 18 ಪುರಾಣಗಳ ಸಾರವೇ ಎರಡು ಮಾತು. ಏನು? ಒಂದು ಪಾಪ, ಒಂದು ಪುಣ್ಯ. ನೀವು ಪುಣ್ಯ ಮಾಡ್ತೀರೋ ಪಾಪ ಮಾಡ್ತೀರೋ ನಿಮ್ ಬಿಟ್ಟಿದ್ದು. ಆದರೆ ಜೀವನ ಒಳ್ಳೇದಾಗಬೇಕು, ಜೀವನ ಪವಿತ್ರತೆ ಆಗಬೇಕು, ನಮ್ಮ ಬದುಕು ಒಳ್ಳೇದಾಗಬೇಕು, ನಮ್ಮ ಬಳಗದವರು, ನಮ್ಮ ಸಂಬಂಧಿಕರು, ಹೆಂಡರು, ಮಕ್ಕಳು ಒಳ್ಳೆಯವರಾಗಬೇಕಾಗಿತ್ತಂದ್ರೆ ಒಳ್ಳೇದು ಮಾತಾಡು. ಹೇಳಿದ್ರಲ್ಲ, ಗುರುನಾಥ ಹುಡುಗ ಕರೆದು ರೂಮ್ನಾಗ ಕರ್ಕೊಂಡೋಗಿ, ತಮ್ಮ ನಾನು ಏನೇನೋ ಮಾತಾಡಿ ಕೆಟ್ಟೆ, ಇನ್ನು ಮೇಲೆ ನೀವು ಮಾತಾಡಬಾರ್ದು. ಅವರು ಸಾಯುವರೆಗೂ ಮಾತಾಡಲಿಲ್ಲ ಗುರುನಾಥ ಹುಡುಗರು. ಇವತ್ತು ಕಾಲ ಪರಿಸ್ಥಿತಿ ಹಂಗದ, ಒಂದು ಮಾತಾಡಿದ್ರೆ 10 ಉಪ್ಸು ಮಂದಿ ಅದಾರ, ಒಂದ್ ಏನಾರು ಮಾತಾಡಿದ್ರೆ ಏನೇನೋ ಮಾತಾಡೋದಾರ. ಇರ್ಲಿ, ನಾಳಿನ ದಿವಸ ಕೊನೆ ಕಾರ್ಯಕ್ರಮ. ತಾವೆಲ್ಲರೂ ಈ ಕಾರ್ಯಕ್ರಮ ಪಾಲ್ಗೊಂಡು ಮುಂಜಾನೆ ದಾಸೋಹ ನಡೀತೈತಿ. ದಾಸೋಹಕ್ಕ ಸ್ವಲ್ಪ ಸಂಸ್ಕೃತ ಉಂಡಿ ಕಟ್ಟಬೇಕಾಗ್ತವ ನಿಮಗೆಲ್ಲ ಹೇಳಕತ್ತ ಅವರಿಗೆ.